ಅಲ್ಲ, ಬಂದವೆಲ್ಲ ಇಲ್ಲಿ ಇರ್ತಾನೆ.
ಬರದ ನಾಡು ಎಂದೇ ಹೆಸರು ಪಟ್ಟಿ ಹೊಂದಿರುವ ಮೊಳಕಾಲ್ಮೂರಿನಲ್ಲಿ 6 ಅಡಿಗೆ ನೀರು ಕಾಣಿಸಿಕೊಂಡಿದ್ದು ಅಚ್ಚರಿ ಮೂಡಿಸಿದೆ. ಹೌದು, ಮೊಳಕಾಲ್ಮೂರು ತಾಲೂಕಿನಲ್ಲಿ ಸದ್ಯ 700ರಿಂದ 800 ಅಡಿ ಬೋರ್ವೆಲ್ ಕೊರೆದರೂ ಸಹ ನೀರು ಸಿಗ್ತಿಲ್ಲ. ಇದರಿಂದಾಗಿ ಕೂಡ ಇಲ್ಲೊಂದು ಕಡೆ ಕೇವಲ 6 ಅಡಿ ಆಳದ ಕೃಷಿ ಹೊಂಡದಲ್ಲಿ ನೀರಿನ ಸೆಲೆ ಉಕ್ಕಿ ಅಚ್ಚರಿ ಮೂಡಿಸಿದೆ. ಪ್ರಸ್ತುತ ನೀರು ಬಂದಿರುವ ಸ್ಥಳದಲ್ಲಿ 5 ದಶಕಗಳ ಹಿಂದೆ ಗುಲಗಂಜಿ ಬಾವಿ ಎಂಬ ನೀರು ಶೇಖರಣಾ ಸ್ಥಳವಿತ್ತು. ಇನ್ನು ಈ ಭಾಗದಲ್ಲಿ 700 ಅಡಿ ಕೊರೆದರೂ ಸಹ ನೀರು ಸಿಗುತ್ತಿಲ್ಲ. ಆದರೀಗ ಕೇವಲ 6 ಅಡಿ ಆಳದ ಕೃಷಿ ಹೊಂಡದಲ್ಲಿ ನೀರು ಬಂದು ಅಚ್ಚರಿಗೆ ಕಾರಣವಾಗಿದೆ. ಇನ್ನು ಕೊಂಡ್ಲಹಳ್ಳಿ ಬಿಳಿ ನೀರು ಚಿಲುಮೆ ಪುಣ್ಯಕ್ಷೇತ್ರ ಕೊಂಡ್ಲಹಳ್ಳಿ ಕುಂಬಾರಕಪ್ಲೆ ರಸ್ತೆಯಲ್ಲಿರುವ ಕ್ಷೇತ್ರದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ನಿರ್ಮಿಸುತ್ತಿರುವ ಈ ಒಂದು ಕೃಷಿ ಹೊಂಡದಲ್ಲಿ ನೀರಿನ ಸೆಲೆ ಕಂಡ ಸ್ಥಳೀಯರು ಆಶ್ಚರ್ಯಚಕಿತರಾಗಿದ್ದಾರೆ. ಇನ್ನು ಮಂಜುನಾಥ್ ಎಂಬುವರು ಕಳೆದ 4 ವರ್ಷಗಳ ಹಿಂದೆ ಕೃಷಿ ಹೊಂಡ ನಿರ್ಮಾಣ ಆರಂಭಿಸಿದ್ದರು. ಇನ್ನು ಕೇವಲ 6 ಅಡಿ ಆಳದ ಗುಂಡಿ ತೋಡಿದಾಗ ನೀರು ಉಕ್ಕಿದ್ದು, ಈಗ ಹೊಂಡದಲ್ಲಿ 1 ಅಡಿಗೆ ಹೆಚ್ಚು ನೀರು ನಿಂತಿದೆ.
ಈ ಮೂಲೆ ಬರ್ತದೆ ನೀರು.
ಇನ್ನು ಬಿರಿ ಬೇಸಿಗೆಯಲ್ಲಿ ಭೂಮಿ ಬತ್ತಿ ಅಂತರ್ಜಲ ಬತ್ತಿ ಹೋಗಿದೆ. ಆದರೆ ಕೇವಲ 6 ಅಡಿ ಆಳದಲ್ಲಿ ನೀರು ಸಿಕ್ಕಿರುವುದು ಅಚ್ಚರಿಗೆ ಕಾರಣವಾಗಿದೆ.
ನಮ್ಮ ಇದೇ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ತೋಟ, ನಮ್ಮ ತೋಟದ ಪಕ್ಕ ಸ್ನೇಹಿತರ ಹೊಲದಲ್ಲಿ ಸರ್ಕಾರ ವತಿಯಿಂದ ಕೃಷಿ ಹೊಂಡ ಅಂತೇಳಿ ತೆಗೆಸಿದ್ದಾರೆ. 21 ಅಡಿ ಅಗಲ, 21 ಅಡಿ ಉದ್ದ, ಆಳ ಒಂದು 6 ಅಡಿ ತೆಗೆಸಿದ್ದಾರೆ. 6 ಅಡಿನಲ್ಲಿ ಈ ಬಿಸಿಲಿನ ಬರಗಾಲದಲ್ಲಿ ನೀರು ಬರ್ತಾ ಇದೆ. ವಿಶೇಷ ಏನಂತಂದರೆ ನಮಗೆ ಇದೊಂದು ದೇವರ ಮಹಿಮೆ. ಇದು ದೇವರ ಮಹಿಮೆ ಅಂತ ತಿಳ್ಕೊಬೋದು, ಏನಂತ ತಿಳ್ಕೊಬೇಕು ನಮಗೆ ಒಂದು ಅರ್ಥ ಆಗ್ತಾ ಇಲ್ಲ. ಬೇರೆ 6 ಅಡಿನಲ್ಲಿ ನೀರು ಬರ್ತಾ ಇದೆ ಅಂದರೆ ಅಯ್ಯೋ, ಆಶ್ಚರ್ಯಕರವಾದ ಮಾತು ಇದು. ನಾವು ಈ ಊರಿನಲ್ಲಿ, ಈ ಸುತ್ತಮುತ್ತ ಗಡ್ಡೆನಲ್ಲಿ 500ರಿಂದ 600, 700, 800, 1000 ಅಡಿವರೆಗೂ ಬೋರ್ವೆಲ್ ಹಾಕ್ಸಿದ್ರು ಕೂಡ ಒಂದು ಅಡಿ ಒಂದು ಇಂಚು ನೀರು ಸಿಗೋದು ಕಷ್ಟ ಆಗಿದೆ. ಬರೀ ಧೂಳು ಬರ್ತಾ ಇದೆ. ಅಂಥದ್ರಲ್ಲಿ ಬೇರೆ 6 ಅಡಿನಲ್ಲಿ ನೀರು ಬಂದಿದೆ ಅಂದರೆ ದೇವರ ಕರುಣೆ ಅಂತ ತಿಳ್ಕೊಬೇಕು ನಾವು. ಇದು ಭಾಳ ನೀರು ಬಂದಿತ್ತು ಇನ್ನು. ಆ ನೀರು ಭಾಳ ಇರೋದ್ರಿಂದ ನಮ್ಮ ಜೊತೆಯಲ್ಲಿ ಇದ್ದ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರೈತರು ಮೋಟ್ರ್ ಹಾಕಿ ನೀರು ಹೊಡೆದಿದ್ದಾರೆ. ಸ್ವಲ್ಪ ನೀರು ಖಾಲಿ ಆಗಿದೆ. ನಿನ್ನೆ ಮೊನ್ನೆ ಭಾಳ ನೀರಿತ್ತು ನೋಡ್ರಿ, ಮೋಟ್ರ್ ಇಟ್ಟು ಹೊಡಿತಾ ಇದ್ದಾರೆ ಬಂಡಿಗೆ. ಇದನ್ನು ನಮ್ಮ ಊರಿನಲ್ಲಿ ಗುಲಗಂಜಿ ಬಂಡೆ ಅಂತ ಅಂತಿದ್ದಾರೆ. ಮೊದಲೆಲ್ಲ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾವು ಸಮೇತ ಕೂಡ ಸಣ್ಣ ಹುಡುಗರಿದ್ದಾಗ ಕುರಿ ದನ ಮೇಕೆ ಹೊಡ್ಕೊಂಬಂದಾಗ ಈ ಗುಲಗಂಜಿ ಬಾವ ಅಂತೇಳಿ ಹೆಸರು ಇತ್ತು. ಸುಮ್ಮನೆ ಕೈಯಲ್ಲಿ ಮಣ್ಣು ತೋಡಿ ಅವಾಗ ನಾವು ನೀರು ಕುಡ್ಕೊಂತ ಹೋಗ್ತಾ ಇದ್ವಿ. ಅದು ಮೊದಲಿಂದನೂ ಗುಲಗಂಜಿ ಬಾವಿ, ಗುಲಗಂಜಿ ಬಂಡೆ ಅಂತಾರೆ. ಗುಲಗಂಜಿ ಬಾವಿಗಿಂತ ಗುಲಗಂಜಿ ಬಂಡೆ ಅಂತ ನಮಗೆ ಹೆಸರು ಬಿದ್ದಿದೆ ಇದು. ಅದಕ್ಕೋಸ್ಕರನೇ ಇದೊಂದು ನಮಗೆ ದೇವರ ಮಹಿಮೆ ಇದು. 6 ಅಡಿಗೆ ನೀರು ಸಿಕ್ಕಿದೆ ಅಂದರೆ ದೇವರ ಮಹಿಮೆ ನಮಗೆ. ಇದೊಂಥರ ಆಶ್ಚರ್ಯಕರವಾದ ಮಾತು.